ನಮಸ್ತೆ, VDK Vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಯಾವ ದೇವಸ್ಥಾನ ಗೊತ್ತಾಯ್ತಾ? ಇದು ಗೋವಾದಲ್ಲಿ ಜಾಂಬವಲಿಯಲ್ಲಿ ದಾಮೋದರ ದೇವರ ದೇವಸ್ಥಾನ. ಎಲ್ಲ ಕಡೆ ಸಂತೆ ಇದೆ ಆಚೆ ಈಚೆ. ಜಾಂಬವಲಿ ದಾಮೋದರ ದೇವರು ತುಂಬ ಜನರ ಕುಲದೇವರು. ಯಾರ್ಯಾರ ಕುಲದೇವರು ಒಂದು ಕಮೆಂಟ್ ಮಾಡಾಯ್ತಾ? ಎಷ್ಟು ಟೈಮ್ ಆಯಿತು ನೀವು ಇಲ್ಲಿಗೆ ಬರದೆ? ಪಕ್ಕ ನಿಮಗೆ ಬರಲಿಕ್ಕಾಗಲಿಲ್ಲ, ಇಲ್ಲ ನೋಡಿ ತುಂಬ ದಿನ ಆಯ್ತು ಅಂತ ಆದರೆ ನನ್ನ ವ್ಲಾಗನ್ನು ನೋಡಿ ಒಂದು ಲೈಕ್ ಮಾಡಿ ಆಯಿತಾ? ನಾನು ಸಾಧಾರಣ 30 ವರ್ಷ ಮುಂಚೆ ಹೋಗಿದ್ದೆ, ಅದರ ನಂತರ ಇವಾಗಲೇ ಹೋಗ್ತಾ ಇದ್ದೇನೆ. ಅಲ್ಲಿ ನನಗೆ ವಿಡಿಯೋ ತೆಗೆಯುವಂತ ಅನಿಸುತ್ತೆ, ಯಾಕೆ ಗೊತ್ತಾ? ನೀವು ಒಂದು ನೋಡ್ತಾ ಇರಿ, ನೆಲದಲ್ಲಿ ಎಲ್ಲ ಫುಲ್ ಗುಲಾಲಿ ಗುಲಾಲಿ ಗುಲಾಬಿ ಕಲರ್ನ ಹುಡಿ ಉಂಟು ನೋಡಿ ಅಂತೆ. ನನಗೆ ಅಲ್ಲಿ ಹೋಗುವಾಗ ಆಶ್ಚರ್ಯ ಆಯಿತು. ನೋಡುವಾಗ ಆ ದಿನ ಹೋಲಿ ಅಂತೆ ಅಲ್ಲಿ. ನಾವು ಟ್ರೈನಲ್ಲಿ ಹೋದದ್ದು, ಅಲ್ಲಿಂದ ಟ್ಯಾಕ್ಸಿ ಮಾಡಿ ಹೋದದ್ದು. ಮಾಡಿದ್ದಲ್ಲ, ಮಾಡಿದ್ದೇ ಇತ್ತು.
ಆ
ಮಕ್ಕಳಿಗೆ ಬಾಡಿಗೆಗೆ ಕಾರುಗಳು.
ಪಿಟ್ಟಿ ಪಳೆಯ ಇತ್ಲಿ ಹೋಲಿ ಕೇಳ್ತಾವ.
ನಾವು ಬರುವಾಗ ಎಲ್ಲ ಆಗಿದೆ, ಗೊತ್ತಿದ್ರೆ ಸ್ವಲ್ಪ ಬೇಗ ಬರ್ಬೋದಿತ್ತು.
ಹಾಂ, ಕುಂಕುಮ ನೈವಯ ಪಿಟ್ಟಿಚೆ ಹೋತೆ ದೇವರ್ಲ ದೇವಲಗ್ಗಿ ದೇವರ್ಲ ವಾಣ.
ನಾವು ಹೋಗುವ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ನಾನು ಗೂಗಲ್ ಗುರುಗಳನ್ನು ಕೇಳಿದೆ, ಅವರು ಹೋಲಿ ಹೇಳುವುದಲ್ಲ ಗುಲಾಲ್ ಅಂತ ಹೇಳ್ತಾರೆ. ಇಲ್ಲಿ ಬೇರೆ ಯಾವುದೇ ಕಲರ್ ಇಲ್ಲ ನೋಡಿ ಅಂತೆ, ಬ್ಲೂ ಬೇರೆ ಬೇರೆ ಕಲರ್ ಯಾವುದೂ ಇಲ್ಲ, ಖಾಲಿ ಗುಲಾಬಿ ಕಲರ್ ಮಾತ್ರ ಇದೆ ಹೆಚ್ಚಿಗೆ. ಇನ್ನು ನೀರಿಲ್ಲ, ಖಾಲಿ ಹುಡಿ ಮಾತ್ರ. ಈಗ ನಮ್ಮ ಸೈಡೆಲ್ಲ ನೀರು ಹಾಕೋದು, ಇದು ಲಾರಿಯಲ್ಲೆಲ್ಲ ನೀರು ತಂದು ಹಾಕೋದು, ಅದು ಏನಿಲ್ಲ, ಖಾಲಿ ಹುಡಿ ಮಾತ್ರ ಇಲ್ಲಿ. ಇಲ್ಲಿ ನೋಡಿ ಅಂತೆ, ನಂದಿಗೆ ಸಮೇತ, ದೇವಸ್ಥಾನದೊಳಗೆ ನಂದಿಗೆ ಸಮೇತ ಹೋಲಿ ಇದು ಗುಲಾಲ್ ಹಾಕಿದ್ದಾರೆ. ದಾಮೋದರ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಕಾಲೆಲ್ಲ ಪಿಂಕ್ ಪಿಂಕ್ ಆಗಿದೆ, ಗುಲಾಲಿ ಗುಲಾಲಿ ಆಗಿದೆ. ನಂಗೆ ನಿಜವಾಗಿ ತುಂಬ ಖುಷಿ ಆಯಿತು. ಚಿಕ್ಕ ಇರುವಾಗ ಭರತನಾಟ್ಯದ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ, ಹೋಗಲಿಲ್ಲ, ಆಸೆ ಮಾತ್ರ. ಹಾಗೆ ಅದನ್ನು ನೋಡುವಾಗ ಒಂಥರ ಖುಷಿ ಆಯಿತು ನನಗೆ.
ಹೊಸ ಬೈಕನ್ನು ದೇವರ ಎದುರಿಗೆ ಇಟ್ಟು ನೋಡಿ ಅಂತೆ. ತೆಂಗಿನಕಾಯಿಯನ್ನು ಅದಕ್ಕೆ ಸುತ್ತು ತೆಗಿತಾ ಇರ್ತಾರೆ, ಇನ್ನು ನೆಲಕ್ಕೆ ಹೊಡಿತಾರೆ. ಇಲ್ಲಿ ನೋಡಿ ಅಂತೆ, ಖಾಲಿ ಗುಲಾಲಿ ಮತ್ತು ಅದು ರೆಡ್ ಕಲರ್ ಅಂತ ಅನಿಸ್ತದೆ, ಎರಡೇ ಕಲರ್ ಉಂಟು. ಇಲ್ಲಿ ನೋಡಿ, ಇಡೀ ಗ್ರಾಮ ಅಂದರೆ ನಾನು ತಪ್ಪಾಗ್ತದ ಗೊತ್ತಿಲ್ಲ ನನಗೆ, ಫುಲ್ ಸುತ್ತಮುತ್ತ ಅಂದರೆ ಎಷ್ಟು ದೂರ ತನಕ ಹೀಗೇನೆ ಖಾಲಿ ಒಂದು ಕೈಯಿಂದ ಒಟ್ಟು ಮಾಡಿದರೆ ಉಂಟಲ್ಲ, ಒಂದು ಅರ್ಧ ಕಿಲೋ ಸಿಗ್ತದೆ ಆಯ್ತಾ. ಖಾಲಿ ಎರಡು ಕೈಲಿ ಹೀಗೆ ಮಾಡಿದರೆ ಸಾಕು, ಅಷ್ಟು ಖುಷಿಯಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಅಲ್ಲಿ ರೋಡ್ ಮಾರ್ಗ ತೊಳಿಲಿಕ್ಕೆ ದೊಡ್ಡ ವ್ಯಾನ್ ಬಂದಿದೆ ನೋಡಿ ಅಂತೆ.